ನಮಸ್ತೆ ಸ್ನೇಹಿತರೆ, ಏನು ಈ ದಿನ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ನಾವು ಇದೇ ಗವಿಗಂಗಾಧರ ಬೆಂಗಳೂರಿನ ಗವಿಗಂಗಾಧರೇಶ್ವರದಿಂದ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿದೀವಿ. ನೋಡಿ, ಒಂದನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಪಯಣ ಶುರು ಮಾಡಿದ್ದು. ಸರಿಸುಮಾರು ಹದಿನಾಲ್ಕು ಸ್ಟೇಟ್ಗಳ ಪಯಣ ಮುಗಿಸಿ ಹನ್ನೆರಡು ಜ್ಯೋತಿರ್ಲಿಂಗಗಳು ಅಲ್ದಿರ ಜೊತೆನಲ್ಲಿ ಬಡಾ ಚಾರ್ಧಾಮ್ ಅಂತ ಏನ್ ಹೇಳ್ತಾರೆ, ಏನು ಪೂರಿ ಜಗನ್ನಾಥ್, ಮತ್ತೆ ದಕ್ಷಿಣದಲ್ಲಿರುವ ರಾಮೇಶ್ವರ, ಮತ್ತೆ ದ್ವಾರಕದಲ್ಲಿರುವ ಶ್ರೀಕೃಷ್ಣ, ಮತ್ತೆ ಉತ್ತರಾಖಂಡದಲ್ಲಿರುವಂತಹ ಆ ಬದ್ರಿನಾಥ್, ಈ ನಾಲ್ಕು ಸಹ ಬಡಾ ಚಾರ್ಧಾಮ್ ಅಂತಾರೆ. ಛೋಟಾ ಚಾರ್ಧಾಮ್ ಅಂದ್ರೆ ಬದ್ರಿನಾಥ್, ಕೇದಾರ್ನಾಥ್, ಯಮುನೋತ್ರಿ, ಗಂಗೋತ್ರಿ. ನೋಡಿ, ಈ ಬಡಾ ಚಾರ್ಧಾಮು ಜೊತೆನಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ, ಇದನ್ನು ಸಹ ನಾವು ಕಂಪ್ಲೀಟ್ ಆಗಿ ಮುಗಿಸಿದೀವಿ. ನೋಡಿ, ನಾವು ಇಲ್ಲಿಗೆ ಕರೆಕ್ಟಾಗಿ ಹತ್ತು ಸಾವಿರದ ಮುನ್ನೂರ ಎಂಟು ಕಿಲೋಮೀಟರ್ಗಳು ಪಯಣ ಮಾಡಿದ್ದೀವಿ. ಸುದೀರ್ಘವಾಗಿ ಹತ್ತು ಸಾವಿರದ ಮುನ್ನೂರ ಎಂಟು ಕಿಲೋಮೀಟರ್ ಆಗಿದೆ. ನೋಡಿ, ಏನ್ ವಿಶೇಷ ಅಂದ್ರೆ ಜ್ಯೋತಿರ್ಲಿಂಗ ನೋಡಿ ದರ್ಶನ ಮಾಡ್ಕೊಂಡ್ ಹೊಂಟಿದೀವಿ. ಅದ್ರ ಬಗ್ಗೆ ಏನಾರು ಹೇಳ್ಬೇಕಲ್ವಾ, ಏನ್ ಅನಿಸ್ತು ನಮ್ಗೆ ಪಯಣ ಅಂತ. ನೋಡಿ, ಒಂದು ನಮ್ಗೆ ಏನ್ ಅನ್ಸಿದ್ದು ಅಂತಂದ್ರೆ, ಇಡೀ ಭಾರತ ದೇಶದೆಲ್ಲ ನಾವು ಸುತ್ಕೊಂಡ್ ಬಂದಿದೀವಿ ಹದ್ನಾಲ್ಕು ಸ್ಟೇಟು, ಅದರಲ್ಲೂ ನಮ್ಮ ಕರ್ನಾಟಕ, ಕರ್ನಾಟಕದಲ್ಲೂ ಬೆಂಗಳೂರು ಅಂತ ಇದೆಯಲ್ಲ ನೋಡಿ, ಇದು ಈ ಭೂ ಇಡೀ ಭೂಮಂಡಲದಲ್ಲೇ ನಾವೆಲ್ಲೂ ಹೊರಗಡೆ ಹೋಗಿಲ್ಲ. ಆದ್ರೆ ಭಾರತ ದೇಶದಲ್ಲೇ ನಾವೇನಾರು ಇದೀವಿ ಅಂತಂದ್ರೆ ಭೂಲೋಕದಲ್ಲಿರೋ ಸ್ವರ್ಗ ಅಂತಾನೆ ಹೇಳ್ಬೋದು. ಇಲ್ಲಿ ಎಲ್ಲಾ ತರದ ಊಟ ಸಿಗ್ತದೆ, ಎಂತವರೇ ಬಂದ್ರು ಇಲ್ಲಿ ಬದುಕ್ಬೋದು. ಬೇರೆ ಇನ್ನೆಲ್ಲೂ ಆ ತರದ ವಾತಾವರಣ ಆಗ್ಲಿ, ಊಟದ ವ್ಯವಸ್ಥೆ ಆಗ್ಲಿ ಎಲ್ಲೂ ಇಲ್ವೇ ಇಲ್ಲ. ಅಂತ ಒಳ್ಳೆ ಜನ, ಅಂತ ಒಳ್ಳೆ ಪ್ರೀತಿ ಸಿಗುವಂಥದ್ದು ಬರೇ ನಮ್ಮ ಬೆಂಗಳೂರಲ್ಲಿ ಮಾತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಇನ್ನೊಂದೇನು ವಿಶೇಷ ಅಂತಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳು ಏನ್ ನೋಡಿದೀವಿ, ಅದರಷ್ಟೇ ಸರಿಸಮವಾಗಿ ಯಾವ್ದಾದ್ರು ಏನಾದ್ರೂ ಒಂದು ದೇವಸ್ಥಾನ ಇನ್ನೊಂದಿದು ಅಂದ್ರೆ ನೋಡಿ, ಅದು ನಮ್ಮ ಗವಿಗಂಗಾಧರೇಶ್ವರ ದೇವಸ್ಥಾನನೂ ಸಹ. ನೋಡಿ, ಇದು ಸಹ ತುಂಬಾ ಪುರಾತನವಾದದ್ದು. ಇದು ಬಿಟ್ರೆ ನನಗೆ ಇನ್ನೊಂದು ತುಂಬಾ ಪ್ರಸಿದ್ಧವಾದ ದೇವಸ್ಥಾನ ಇನ್ನೊಂದು ಹೇಳ್ಬೋದು ಅಂದ್ರೆ ನಮ್ಮ ಶಿವಗಂಗೆ ದೇವಸ್ಥಾನನೂ ಸಹ ಹೇಳ್ಬೋದು. ಮತ್ತೆ ರಾ ಏನು ರಾಮನಗರದಲ್ಲಿ ಇದೆಯಲ್ವಾ ರೇವಣ ಸಿದ್ದೇಶ್ವರ ಬೆಟ್ಟ, ಅದು ಸಹ ಹೇಳ್ಬೋದು. ನಮ್ಮ ಸಿದ್ದರ ಬೆಟ್ಟನೂ ಸಹ ಹೇಳ್ಬೋದು. ಮತ್ತೆ ನೋಡಿ, ನಮ್ಮ ಕೈವಾರ ತಾತ ಇದಾರಲ್ಲ, ಅವ ಆ ದೇವಸ್ಥಾನವೂ ಸಹ ಹೇಳ್ಬೋದು. ಅಷ್ಟೇ ಸರಿಸುಮವಾದಂತ, ಅಷ್ಟೇ ಒಳ್ಳೆ ಏನು ಎನರ್ಜಿ ಇರುವಂತ ದೇವಸ್ಥಾನ ಹೇಳ್ಬೋದು. ನೋಡಿ, ಈ ಹನ್ನೆರಡು ಜ್ಯೋತಿರ್ಲಿಂಗಗಳು ಏನ್ ತೆಕ್ಕೆ ಅಂತ ಹೇಳ್ತಾರೆ ಅಂದ್ರೆ, ನೋಡಿ, ಅದು ಯಾವುದೇ ಪಾಣಿ ಪೀಠ ಇರೋದಿಲ್ಲ, ಮತ್ತೆ ಯಾವುದೇ ತಗಡಾಗ್ಲಿ ಇನ್ನೊಂದಾಗ್ಲಿ ಮಟ್ಟು ಇಕ್ಬಿಟ್ಟು ಏನು ಲಿಂಗಗಳನ್ನ ಪ್ರತಿಷ್ಠಾಪನೆ, ದೇವರ ಪ್ರತಿಷ್ಠಾಪನೆ ಮಾಡಿರೋದಲ್ಲ. ಏನು ಆಕಾಶಕ್ಕೂ ನಮ್ಗೆ ಭೂಮಿಗೂ ತರಂಗದ ರೀತಿ ಸ್ವಯಂಭೂ ಲಿಂಗಗಳ ತರ ಅವು. ಅಂದ್ರೆ ಭಗವಂತನೇ ಸಾಕ್ಷಾತ್ ದರ್ಶನ ಮಾಡಿ ಆ ಏನು ಭಕ್ತರುಗಳಿಗೆ ಮತ್ತೆ ಋಷಿಗಳು ತಪಸ್ ಮಾಡಿರೋದಕ್ಕೆ ಅವ್ರಿಗೆ ವರ ಕೊಡೋದಕ್ಕೋಸ್ಕರ ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡಿರೋ ಜಾಗಗಳೇ ಜ್ಯೋತಿರ್ಲಿಂಗ. ಜ್ಯೋತಿರ್ಲಿಂಗಗಳಿಗೂ ಮಾಮೂಲಿ ಬೇರೆ ಗುಡಿ ಗುಂಡಾರಗಳಿಗೂ ವ್ಯತ್ಯಾಸ ಇರೋದಿದೇನೆ. ಅಲ್ಲಿ ಪಾಣಿಪೀಠ ಇರೋದಿಲ್ಲ, ನೇರವಾಗಿ ನೆಲಕ್ಕಿರ್ತದೆ, ಅದನ್ನೇ ಜ್ಯೋತಿರ್ಲಿಂಗ ಅಂತ ಹೇಳೋದು. ಬೇರೆ ದೇವಸ್ಥಾನ ಆದ್ರೆ ತಗಡ ಹಾಕಿ ಅದಕ್ಕೆ ಏನು ಪೀಠ ಹಾಕಿ ಅದೆಲ್ಲ ಹಾಕಿ ದೇವ್ರ ವಿಗ್ರಹ ಇಕ್ಕಿರ್ತಾರೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇಷ್ಟೇ ಸ್ನೇಹಿತರೆ. ನೋಡಿ, ಹನ್ನೆರಡು ಜ್ಯೋತಿರ್ಲಿಂಗಗಳ ಪೂರ್ತಿ ಮಾಹಿತಿ ನಮ್ಮ Manushya Darshana YouTube ಚಾನಲ್ ಇದೆ, ಅಲ್ಲಿ ಪ್ರತಿಯೊಂದು ನೋಡಿ.
ನೋಡಿ, ನನಗೆ ಹನ್ನೆರಡು ಜ್ಯೋತಿರ್ಲಿಂಗ ಹೇಳಿ ಏನಂತ ಹೇಳ್ಬೇಕು ಅಂತ ನಂಗೆ ಅರ್ಥ ಆಯ್ತಿಲ್ಲ. ಬಸವಣ್ಣನವರ ಒಂದು ವಚನ ಹೇಳಿ ನಾನು ಮುಗಿಸ್ತೀನಿ ಸ್ನೇಹಿತರೆ. ನೋಡಿ, ಬಸವಣ್ಣನವರ ಒಂದು ವಚನ ಇತ್ತು, ತುಂಬಾ ಕಾಡ್ತಾ ಇತ್ತು ನನಗೆ. ನೋಡಿ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಹಿತ್ತಾಳೆ ತಾಮ್ರ ಮುಂತಾದ ಪದಾರ್ಥಗಳನ್ನು ಮಾಡಿರುವ ದೇವರುಗಳಲ್ಲ, ಸೇತು ಬಂದ ರಾಮೇಶ್ವರ ಅಷ್ಟಷಷ್ಟಿಂಗ ಜ್ಯೋತಿರ್ಲಿಂಗಗಳಿರುವ ದೇವರು ದೇವರಲ್ಲ. ಮತ್ತೆ ಯಾರಪ್ಪ ದೇವರು ಅಂತಂದ್ರೆ, ನಿನ್ನ ಮನಸ್ಸನ್ನು ನಿನ್ನ ಅರ್ಥಕೊಂಡೆ ನೀನೇ ಕಣಪ್ಪ ದೇವರು, ನಿನ್ನ ನೀನ್ ಕಂಡ್ಕೊಂಡ್ರೆ ನೀನಪ್ಪ ದೇವರು ಅಂತ ಏನ್ ಹೇಳಿದ್ದಾರೆ ಅದು ಏನು ಸ್ವಾದ ಸತ್ಯ ಸ್ನೇಹಿತರೆ. ನಮ್ಮನ್ನ ನಾವು ಅರ್ಥಕೊಬೇಕು. ನಮ್ಮೊಳಗ್ ನಾವು ಫಸ್ಟ್ ಅರ್ಥಕೊಂಡಾಗ ನಮ್ಮ ಏನು ತನುವು ಮನುವು ಎಲ್ಲ ಶುದ್ಧ ಇಟ್ಕೊಂಡಾಗ ಎಲ್ಲವೂ ಭಗವಂತನ ತರನೇ ಕಾಣ್ತವೆ. ಎಲ್ಲವೂ ಭಗವಂತನ ಸೃಷ್ಟಿಯಾಗಿರೋದ್ರಿಂದ ಎಲ್ಲಾ ಜ್ಯೋತಿರ್ಲಿಂಗಗಳಾಗ್ಲಿ, ಎಲ್ಲಾ ಬುಕ್ಕುಗಳಾಗ್ಲಿ, ಎಲ್ಲಾ ಧರ್ಮ ತೀರ್ಥಕ್ಷೇತ್ರಗಳಾಗ್ಲಿ, ಎಲ್ಲವೂ ಸಹ ನಮ್ಮ ಮನಸ್ಸಿಂದ ನೋಡೋದ್ರಲ್ಲಿ ಇರ್ತದೆ. ನಮ್ಮ ಹೃದಯದಲ್ಲಿ ಪ್ರೀತಿ ಇರಬೇಕು, ನಮ್ಮ ಮನಸ್ಸಲ್ಲಿ ಪ್ರೀತಿ ಇರಬೇಕು. ಅವಾಗೆ ಸಹ ಎಲ್ಲ ಜಗತ್ತಲ್ಲಿ ಭಗವಂತ ಕಾಣೋದು ಸಾಧ್ಯ. ನಮ್ಮಲ್ಲೂ ಭಗವಂತ ಇದ್ದಾನೆ, ಎಲ್ಲರಲ್ಲೂ ಭಗವಂತ ಇದ್ದಾನೆ. ಆ ದೃಷ್ಟಿಕೋನ ನಾವೆಲ್ಲರೂ ನೋಡಿ ಜಾತಿ ಮತ್ತು ಪಂಥಗಳಿಂದ ಹೊರಗಡೆ ಬರೋಣ, ಎಲ್ಲ ದುಶ್ಚಟಗಳಿಂದ ಹೊರಗಡೆ ಬರೋಣ, ವೈರಾಗ್ಯದಿಂದ ಬದುಕೋಣ, ದುಡಿಮೆಯಿಂದ ಬದುಕೋಣ, ಎಲ್ಲರಿಗೂ ಒಳ್ಳೇದ್ ಮಾತಾಡಿ ಒಳ್ಳೇದನ್ನ ಬಯಸಿ ಎಲ್ಲರಿಗೂ ಸಹ ಒಳ್ಳೇದನ್ನೇ ಮಾಡೋದ ಸ್ನೇಹಿತರೆ. ನೋಡಿ, ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲಾ ಜ್ಯೋತಿರ್ಲಿಂಗಗಳು ಏನ್ ನೋಡಿದೀವಿ, ಎಲ್ಲಾ ಜ್ಯೋತಿರ್ಲಿಂಗಗಳಾಗ್ಲಿ, ನಮ್ಮ ಮನೆ ಪಕ್ಕದಲ್ಲಿರೋ ದೇವಸ್ಥಾನ ಆಗ್ಲಿ, ಎಲ್ಲವೂ ಸಹ ಸಹಿ ಸಮಾನನೇ. ಯಾವುದು ದೊಡ್ಡದು, ಯಾವುದು ಕೆಳದು ಚಿಕ್ಕದು ಅಂತ ಏನೂ ಇಲ್ಲ ಸ್ನೇಹಿತರೆ. ಎಲ್ಲಾ ತೀರ್ಥಗಳು ಸಹ, ಎಲ್ಲಾ ನದಿಗಳು ಸಹ ಎಷ್ಟು ಸೊಯ್ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಮೇಲೆ ನದಿ ನೋಡಿದೀವಿ. ಎಲ್ಲಾ ತೀರ್ಥನೂ ಒಳ್ಳೆ ಒಳ್ಳೇದೇ. ನಮ್ಮ ಮನೆ ಟ್ಯಾಪ್ ಅಲ್ಲಿ ತಿರುಗಿದಾಗ ನೀರ್ ಬರ್ತದಲ್ಲ, ಅದು ಅದು ಆ ತೀರ್ಥನೂ ಒಳ್ಳೇದೇನೆ. ಬರೇ ಗಂಗೆಗೆ ಮುಳುಗ್ಬೇಕು, ಇಲ್ಲಿ ಮುಳುಗ್ಬೇಕಂತಲ್ಲ. ನಾವ್ ಎಲ್ಲಿ ಬೇಕಾದ್ರೂ ಪಾಪ ಮಾಡ್ಬಿಟ್ಟು ಹೋಗಿ ಎಲ್ಲಿ ಬೇಕಾದ್ರೂ ಮುಳುಗ್ ಬಂದ್ರೆ ಪಾಪ ಸರೋಗುತ್ತಾ? ಸರೋಗೋದಿಲ್ಲ. ಅದು ನಮ್ಮ ಮನಸ್ಸಲ್ಲಿರ್ಬೇಕು, ನಮ್ಮ ಆತ್ಮಸಾಕ್ಷಿ ಗೊತ್ತಿರ್ಬೇಕು ನಾವು ಮಾಡ್ತಾ ಇರೋದು ಪಾಪನ ಒಳ್ಳೇದ ಅಂತ. ಅದ್ರ ಮುಂದೆ ಇನ್ ಯಾವ್ದು ಇಲ್ಲ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನೋಡಿ, ಇನ್ನೊಂದು ವಿಶೇಷವಾದ ಮಾಹಿತಿ ನೋಡಿ, ನಾವು ಈ ಗವಿಗಂಗಾಧರೇಶ್ವರ ಒಂದು ಹೊರಟು ಅವತ್ತು ನಾವು ಹೋದಾಗ ಹೆಂಗ್ ಬಂದಿತ್ತು ಕಾರು, ಅದೇ ರೀತಿ ಒಂದು ಸಣ್ಣ ಲೈನ್ ಬಂದಿಲ್ಲ. ನಾವು ನಾಲ್ಕು ಜನ ಏನ್ ಪಯಣ ಮಾಡಿದೀವಿ, ಯಾರಿಗೂ ಸಹ ಸುಮ್ಮನೆ ಸಣ್ಣ ಪುಟ್ಟ ತಲೆನೋವು ಕೈಕಾಲು ನೋವು ಬಂತು ಹೊರತು ಯಾರಿಗೂ ಸಹ ಆಯಾಸ ತಪ್ಪಲಿಲ್ಲ, ಹುಷಾರ್ ತಪ್ಪಲಿಲ್ಲ. ಅಂತ ಒಳ್ಳೆ ಜರ್ನಿ. ಅದೆಲ್ಲ ಕಾರಣ ನೀವೇನೆ. ನಿಮ್ಮ ಏನು ನಮ್ಮ ಸ್ನೇಹಿತರಿದ್ದೀರಾ, ಮತ್ತೆ ಕುಟುಂಬಸ್ಥರಿದ್ದೀರಾ, ಮತ್ತೆ ಏನ್ ನಮ್ಮ Manushya Darshana YouTube ಚಾನಲ್ ವೀಕ್ಷಕರಿದ್ದೀರಾ, ಎಲ್ಲ ನಿಮ್ಮ ರಾ ನಿಮ್ಮಂತ ಹಿರಿಯರ ಆಶೀರ್ವಾದ. ಅದರಿಂದ ನಮ್ಮ ಇಷ್ಟು ಸುಭಿಕ್ಷವಾಗಿ ಬರೋದು ಕಾರಣ ಆಯ್ತು. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಭಗವಂತ ನಿಮ್ಗೆ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಕರುಣಿಸ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ. ಸ್ನೇಹಿತರೆ, ಗವಿ ಗಂಗಾಧರೇಶ್ವರಗೆ ನಮಿಸಿ ಕೈ ಮುಗಿದು ಬನ್ನಿ. ನಮ್ಮ ಜೊತೆ ಪಯಣ ಶುರು ಮಾಡಿದಂತ ನಮ್ಮ ನಾಲ್ಕು ಜನ ನಮ್ಮ ಅಣ್ಣಂದ್ರನ್ನ ಪರಿಚಯ ಮಾಡಿಸ್ತೀನಿ. ನೋಡಿ, ಅವ್ರ ಬಗ್ಗೆ ಏನಾದ್ರು ತಿಳಿಯೋಣ. ಮಂಜಣ್ಣ, ನಮ್ಮ ಅಣ್ಣವರು. ಆ ಹೇಳು ಮಂಜಣ್ಣ, ಏನ್ ಅನಿಸ್ತಿದೆ ಹನ್ನೆರಡು ಜ್ಯೋತಿರ್ಲಿಂಗ ನೋಡಿ? ಒಂದೇ ಮಾತಲ್ಲಿ ಹೇಳ್ಬೇಕು.
ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ಬ ಮನುಷ್ಯನು ಒಂದ್ಸತಿ ಹನ್ನೆರಡು ಜ್ಯೋತಿರ್ಲಿಂಗ ಯಾತ್ರೆ ಮಾಡಬೇಕು, ದರ್ಶನ ಮಾಡಬೇಕು.
ಹಾ, ಹೌದಾ?
ಹೌದು.
ಓಕೆ. ಇನ್ನೊಬ್ರು ನಮ್ಮ ಹಿರಿಯ ಅಣ್ಣ, ನಮಗೆ ಹಿರಿಯರಾಗಿ ಮಾರ್ಗದರ್ಶನ ಕೊಟ್ಟವರು. ಅಣ್ಣ ಲೋಕಣ್ಣ ಹೇಳಿ.
ಹರ ಹರ ಮಹಾದೇವ್.
ಹರ ಹರ ಮಹಾದೇವ್. ಒಂದ್ ಲೈನಲ್ಲಿ ಜ್ಯೋತಿರ್ಲಿಂಗ ನೋಡಿ ಏನ್ ಅನಿಸ್ತಿದೆ ಅದನ್ನ ಹೇಳಿ.
ತುಂಬಾ ಖುಷಿ ಆಯ್ತು.
ಹಾ ಹಾ
ಜರ್ನಿ ಮಾಡಿ ಏನು ಒಂದು ಒಂದು ಪಿನ್ ಪಾಯಿಂಟ್ ತೊಂದರೆ ಆಗಿಲ್ಲ, ಆರಾಮಾಗಿ ಬಂದು ತಲುಪಿದ್ವಿ.
ಹಾ ಎಲ್ಲ ಭಗವಂತನ ಆಶೀರ್ವಾದ, ನಿಮ್ಮ ತಂದೆ ತಾಯಿ ಮಾಡಿರುವಂತ ಆಶೀರ್ವಾದ. ಮತ್ತ ಮತ್ತೊಬ್ಬ ನಮ್ಮ ಅಣ್ಣ ಜಗ್ಗಣ್ಣನವರು. ಜಗ್ಗಣ್ಣ ಹೇಳಿ ಜಗ್ಗಣ್ಣ. ಹರ ಹರ ಮಹಾದೇವ. ಹಾ ಹೌದಾ, ಖುಷಿ ಆಯ್ತಾ? ಹಾ ನೋಡಿ, ವಿಶೇಷವಾಗಿ ಹೇಳ್ಬೇಕು, ನಾವು ಮೂರ್ ಜನ ಡ್ರೈವರ್ ಇದೀವಿ, ಆದ್ರೆ ಇವ್ರು ನಮ್ಗೆ ಡ್ರೈವರ್ಗೆ ಮ್ಯಾಪ್ ಹಾಕೋರು, ಗೈಡ್ ಇವ್ರೇನೆ. ಇವ್ರು ಇಲ್ಲ ಅಂದ್ರೆ ನಮ್ ಗಾಡಿ ಹೋಯ್ತಾ ಇರ್ಲಿಲ್ಲ. ನೋಡಿ, ನಾವು ನಿದ್ದೆ ಮಾಡ್ಬೇಕಾದ್ರೆ ಅವ್ರಿಗೆ ನಿದ್ದೆಯಿಂದ ಎಚ್ಚರಿಸೋದಾಗಿರ್ಲಿ, ಅವಾಗವಾಗ ಏನಾರು ಮಾತಾಡ್ಸೋದಾಗಿರ್ಲಿ, ಎಲ್ಲ ಇವರೇ ಮಾಡಿದ್ದು. ನಂತರ ನಮಗೆ ಅನ್ನದಾತ ಪ್ರಭು, ನಾವ್ ಇಲ್ಲಿಂದ ಏನ್ ರೇಷನ್ ತಗೊಂಡೋಗಿದ್ದೋ ಅದಕ್ಕೆಲ್ಲ ಅಡಿಗೆ ಮಾಡ್ಕೊಟ್ಟವ್ರು ಇವರೇ ಸ್ನೇಹಿತರೆ. ಇವ್ರಿಗೆ ವಿಶೇಷವಾದ ಧನ್ಯವಾದ ಹೇಳೋಣ. ಒಳ್ಳೇದಾಗ್ಲಿ ಜಗಣ್ಣವ್ರೆ. ನಮೋ ಪಾರ್ವತಿ ಪತೆಯೇ,
ಹರ ಹರ ಮಹಾದೇವ್.
ಶಂಭೋ ಶಂಕರ, ಓಂ ನಮಃ ಶಿವಾಯ, ಶಿವಾಯ ನಮಃ.
ಹರ ಹರ ಮಹಾದೇವ್.
ಆತ್ಮ ನಮಸ್ಕಾರ ಸ್ನೇಹಿತರೆ. ಬೆಂಗಳೂರು ಗವಿ ಗಂಗಾಧರೇಶ್ವರ ದೇವಸ್ಥಾನ, ಕೆಂಪೇಗೌಡ ಕಾಲದ ಗುಡಿ ಇದು. ಗೌತಮ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರುವಂತ ದೇವಸ್ಥಾನ ಸ್ನೇಹಿತರೆ. ನೀವು ಸಹ ಬೆಂಗಳೂರಲ್ಲಿದ್ದರೆ ಖಂಡಿತ ಇಲ್ಲಿ ಬನ್ನಿ. ಬಸವನಗುಡಿ ಹತ್ರ ಇದೆ, ಬಂದರೆ ದೇವಸ್ಥಾನ ಸಿಗುತ್ತೆ. ಗೂಗಲ್ ಮ್ಯಾಪ್ ಹಾಕಿದ್ರು ಸಹ ಸಿಗುತ್ತೆ. ಪ್ರತಿಯೊಬ್ಬರು ಬೆಂಗಳೂರಿಗೆ ಬಂದಾಗ ನೋಡಲೇಬೇಕಾದಂಥ ಶಿವ ಶಿವನ ಆಲಯ ಇದೇನೆ. ನೋಡಿ, ಸಂಕ್ರಾಂತಿ ಹಬ್ಬದ ದಿನ ಸೂರ್ಯನ ಕಿರಣ ಲಿಂಗದ ಮೇಲೆ ಬೀಳುತ್ತೆ. ತುಂಬ ಒಳ್ಳೆ ಗುಡಿ, ಒಳ್ಳೆ ದೇವಸ್ಥಾನ. ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ.